So ನಮ್ಮ ಫಾರೆಸ್ಟ್ ಅವರು ಇದಕ್ಕೆ ದಾರ ಹಿಡ್ಕೊಂಡು ಇದನ್ನ ಎಳ್ಕೊಂಡ್ ಬರ್ತಾ ಇದ್ದಾರೆ. ಸೊ ನಮ್ಮ ವಸಂತಣ್ಣ ಅವರು ಅಲ್ಲಿದ್ದಾರೆ, ಅಭಿಮನ್ಯುವಿನ ಮಾವುತರು. ನಮ್ಮ ಗೋಧೋಳಿ ಲಗ್ನ 6:40ಕ್ಕೋಸ್ಕರ ಕಾಯ್ತಾ ಇದ್ದಾರೆ. ಆ ಒಂದು ಸಂದರ್ಭ ಬಂದ ತಕ್ಷಣ ಆನೆಗಳನ್ನು ಒಳಗೆ ಕರ್ಕೊಂಡು ಹೋಗ್ತಾರೆ. ಲಿಟ್ರಲಿ ಅಭಿಮನ್ಯುನಿಗೆ ಮುಂದೆ ಕರ್ಕೊಂಡು ಹೋಗ್ತಿದ್ದಾರೆ. ನಾವು ಒಂದ್ ಜೊತೆನೆ ಹೋಗೋಣ, ಹೆಂಗಿದೆ ನೋಡೋಣ ಬನ್ನಿ. ನಮಸ್ಕಾರ ಸ್ನೇಹಿತರೆ, ಇವತ್ತು ಅರಮನೆಗೆ ಆನೆಗಳನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ಅದನ್ನು ನಾನು ನಿಮ್ಗೆ ತೋರಿಸ್ಬೇಕಂತ ಬಂದೆ. ಸ್ವಲ್ಪ ಲೇಟ್ ಆಯ್ತು ನಾ ಬರೋದು, ಆನೆಗಳು ಆಲ್ರೆಡಿ ಹೊರಟ್ಬಿಟ್ಟಿದ್ವು. ಆದರೂ ಪರವಾಗಿಲ್ಲ, ನಾನು ನಿಮ್ಗೆ ಹೇಗೆಲ್ಲ ಕರ್ಕೊಂಡು ಹೋಗ್ತಾರೆ ಅಂತ ತೋರಿಸ್ತೀನಿ. ನೋಡಿ, ಆಲ್ರೆಡಿ ಆನೆಗಳು ಲೊಕೇಶನಲ್ಲಿ ಇದ್ದಾವೆ. ಈಗ ಇಲ್ಲಿ ಬಲ್ಲಾಳ್ ಸರ್ಕಲ್ ಹತ್ರ ಬಂದ್ವು. ಪೊಲೀಸ್ ಸೆಕ್ಯೂರಿಟಿಗಳೊಂದಿಗೆ ಬಿಗಿ ಭದ್ರತೆಗಳೊಂದಿಗೆ ಬರ್ತಾ ಇದ್ದಾವೆ. ತೋರಿಸ್ತೀನಿ ಬನ್ನಿ. ಸೊ ನೋಡಿದ್ರಲ್ಲ ಇಲ್ಲಿ ಆನೆಗಳು ಹೇಗ್ ಬರ್ತಾ ಇದಾವೆ ಅಂತ, ಫುಲ್ ಸಡಗರ ಸಂಭ್ರಮದಿಂದ ಕರ್ಕೊಂಡ್ ಬರ್ತಾ ಇದ್ದಾರೆ. ಹೇಗಿದೆ ನೋಡಿ. ಸೊ ಆನೆಗಳು ಸಾಲಾಗಿ ನೀಟಾಗಿ ಬರ್ತಾ ಇದಾವೆ. ಏನಂದ್ರೆ ವಿಚಾರ, ಇಲ್ಲಿ ಎಲ್ಲ ಫೋಟೋಗ್ರಾಫರ್ಸ್ಗಳು ವಿಡಿಯೋಗ್ರಾಫರ್ಸ್ಗಳು ದಾರಿ ಮಧ್ಯೆ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತದೆ ತೆಗಿಯೋದು. ಅಲ್ಲಿ ಫಾರೆಸ್ಟ್ ಆಫೀಸರ್ಸ್ಗಳು ಗಾರ್ಡ್ ತರ ನಿಂತಿದ್ದಾರೆ, ದಾರ ಹಾಕ್ಬಿಟ್ಟು ಹೋಗಕ್ಕಾಗಲ್ಲ, ಆನೆ ಹತ್ರ ಹೋಗ್ಲೂಬಾರ್ದು. ಸೊ ನಮ್ಮ ಫಾರೆಸ್ಟ್ ಅವರು ಇದಕ್ಕೆ ದಾರ ಹಿಡ್ಕೊಂಡು ಇದನ್ನ ಎಳ್ಕೊಂಡ್ ಬರ್ತಾ ಇದ್ದಾರೆ. ಸಖತ್ ಸ್ಪೀಡಾಗಿ ಬರ್ತಾ ಇದ್ದಾರೆ. ಚೂರು ಯಾಮಾರಿದ್ರು ಆನೆಗಳು ಯದ್ವಾ ತದ್ವಾ ಆಡೋ ಸಾಧ್ಯತೆಗಳಿರುತ್ತೆ. ಸೊ ನಮ್ಮ ಪ್ರಜ್ವಲ್ ಅವರೇ ಹಾಯ್. ಸೊ ನಮ್ಮ ವಸಂತಣ್ಣ ಅವರು ಅಲ್ಲಿದ್ದಾರೆ, ಅಭಿಮನ್ಯುವಿನ ಮಾವುತರು, ನಮ್ಮ ಕ್ಯಾಪ್ಟನ್ ಅಭಿಮನ್ಯುವಿನ ಮಾವುತರು. ಸೊ ಜೊತೆಗೆ ಇಷ್ಟು ಆನೆಗಳು. ನನಗೆ ಸ್ಟಾರ್ಟಿಂಗ್ ತೋರ್ಸಕ್ಕಾಗಿಲ್ಲ ಪೂಜೆದಲ್ಲ, ಏನಕ್ಕಂದ್ರೆ ಹೋಗೋದೇ ಲೇಟ್ ಆಯ್ತು, ಯಾಕಂದ್ರೆ ತುಂಬಾ ಮಳೆ ಬರ್ತಿತ್ತು. ಅದ್ರ ಮಧ್ಯಾಹ್ನ ಕೂಡ ಇವತ್ತು ಆನೆಗಳನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ ಪ್ಯಾಲೇಸ್ಗೆ. ಸೊ ನೆಕ್ಸ್ಟ್ ಮೂಮೆಂಟ್ಗಳನ್ನ ಕೊಡ್ತಾ ಇದ್ದೀನಿ ಹೇಗೆ ಅಂತ. ಫಸ್ಟ್ ಟೈಮ್ ಇನ್ ಮೆರವಣಿಗೆ ಸಖತ್ತಾಗಿದೆ, ಸೈಕಾಗಿದೆ.
ಇಲ್ಲಿ ರೋಡ್ ಸ್ವಲ್ಪ ಚಿಕ್ಕದಿದೆ, ಸೊ ಹಂಗಾಗಿ ಜಾಸ್ತಿ ಅಗಲವಾಗಿ ಹೋಗಕ್ಕಾಗಲ್ಲ, ಹುಷಾರಾಗಿ ಹೋಗ್ಬೇಕು. ಎಲ್ಲರಿಗೂ. ಸೊ ಹೆವಿ ಮಳೆ ಬರ್ತಾ ಇದೆ, ಆದ್ರೂ ಕೂಡ ಆನೆಗಳನ್ನ ನಿಲ್ಲಿಸದೆ ಕರ್ಕೊ ಬರ್ತಾ ಇದ್ದಾರೆ. ಡೆಡಿಕೇಶನ್ ಲೆವೆಲ್ ನೆಕ್ಸ್ಟ್ ಲೆವೆಲ್ ಇದೆ ಇದು. ಅಂತೂ ಪ್ಯಾಲೇಸ್ಗೆ ಆನೆಗಳು ಬಂದ್ವು, ತೋರಿಸ್ತೀನಿ ನೋಡಿ. ಸಖತ್ತಾಗಿ ಬಂದ್ವು ನೋಡಿ. ಆಲ್ರೆಡಿ ಅದ್ದೂರಿ ಸ್ವಾಗತ ಕಾಯ್ತಾ ಇದೆ ಅಲ್ಲಿ ಫ್ರಂಟ್ ಅಲ್ಲಿ. ಜೊತೆಗೆ ಆನೆಗಳು ಇಲ್ಲಿ ಮುಖ್ಯ ದ್ವಾರಕ್ಕೆ ಬರ್ತಾ ಇದೆ.
ಸದ್ಯಕ್ಕೆ ಈಗ ಆನೆಗಳನ್ನ ಇಲ್ಲಿ ನೀರು ಕುಡಿಸ್ಲಿಕ್ಕೆ ಕರ್ಕೊಂಡ್ ಬಂದಿದ್ದಾರೆ ಅವುಗಳ ತಂಗುದಾಣದಲ್ಲಿ. ಇದಾದ್ಮೇಲೆ ಆನೆಗಳನ್ನ ಮುಖ್ಯ ದ್ವಾರಕ್ಕೆ ಕರ್ಕೊಂಡೋಗಿ ಅಲ್ಲಿ ಪೂಜೆ ಸ್ವಾಗತ ಎಲ್ಲ ಅಲ್ಲಿದೆ, ಕಾರ್ಯಕ್ರಮ ಅಲ್ಲಿ ನಡೀತಿದೆ. ಬನ್ನಿ ಅಲ್ಲಿ ಹೋಗೋಣ, ಆನೆಗಳನ್ನ ತೋರಿಸ್ತೀನಿ ಹೇಗೆ ನೀರು ಕುಡಿತಿದ್ದಾವಂತ ಒಂದ್ಸಲ ನೋಡ್ಕೊಂಬಿಡಿ. ಎಲ್ಲ ಸ್ವಲ್ಪ ವಿಶ್ರಾಂತಿಯಲ್ಲಿದ್ದಾವೆ. ಕಂಟೆಂಟ್ ಅಲ್ಲಿ ಅದು. ಸೊ ಆನೆಗಳನ್ನ ಗೋಧೂಳಿ ಲಗ್ನದಲ್ಲಿ ಒಳ ಕರ್ಕೋಬೇಕು ಅನ್ನೋ ಉದ್ದೇಶದಿಂದ ಇಲ್ಲಿ ಆನೆಗಳಿಗೆ ಮೇವು ಹಾಕಿ ಅವುಗಳಿಗೆ ಏನೇನು ತಿನ್ನಕ್ಕೆ ಕೊಡಬೇಕು ತಿನ್ನಕ್ಕೆ ಕೊಟ್ಟು ಗೋಧೂಳಿ ಲಗ್ನ 6:40ಕ್ಕೋಸ್ಕರ ಕಾಯ್ತಾ ಇದ್ದಾರೆ. ಆ ಒಂದು ಸಂದರ್ಭ ಬಂದ ತಕ್ಷಣ ಆನೆಗಳನ್ನ ಒಳಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ತನಕ ಇಲ್ಲಿನ ಆನೆಗಳಿಗೆ ಮೇವುಗಳನ್ನ ಹಾಕಿ ಅವುಗಳ ಪೋಷಣೆ ಆರೈಕೆ ಎಲ್ಲ ಮಾಡ್ತಾರೆ. ಇದು ಆನೆಗಳು ಈಗ ಮೇವನ್ನು. ಇದು ಲಕ್ಷ್ಮಿ ಅಪ್ಪ ಅಣ್ಣ. ಇದು ನಮ್ಮ ಎಲ್ಲರ ನೆಚ್ಚಿನ ಆನೆ ಭೀಮಾ. ಇವರು ಕೂಡ ಈಗ ರೆಸ್ಟಲ್ಲಿದ್ದಾರೆ. ಅವ್ರನ್ನ ಕಾಯ್ಲಿಕ್ಕೆ ಕಾವಲು ಪಡೆ ಇದೆ.
ಬಲ ನೀನ್ ಎಲ್ಗೋದಿಲ್ಲ ನೀನು.
ಸೊ ಇಲ್ಲಿ ನೋಡ್ಬೋದು ನೀವು, ಎಲ್ಲ ಆನೆಗಳಿಗೂ ಒಂದು ರೆಸ್ಟ್ ಅಂತ ಹೇಳ್ತಾರೆ. 1.5 ಅವರ್ ರೆಸ್ಟ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ಅಭಿಮನ್ಯು ಅವನ ಜೊತೆ ಫೋಟೋ ಕೂಡ ತೆಗೆಸ್ಕೊಂಡೆ. ಬಟ್ ಭಾಳ ರಿಸ್ಕ್ ಇದೆ, ಆನೆಗಳು ಉಸಿರಾಡೋದು ಕೇಳಿದ್ರೆ ಭಯ ಆಗುತ್ತೆ, ತಮಾಷೆ ಅಲ್ಲ. ಅಲ್ಲಿ ಎಲ್ಲ ಆನೆಗಳು ಕೂಡ ಇದೆ. ಜೊತೆಗೆ ಅರಮನೆಗೆ ಸಂಬಂಧಪಟ್ಟ 2 ಆನೆಗಳಿದೆ, ಅದಿಲ್ಲಿದೆ. ಯಾಕೋ ಅವಾಗಿಂದ ಬೇರೆ ಬೇರೆ ಥರ ಆಡ್ತಿದ್ದಾವೆ ಈ ಆನೆಗಳನ್ನ ಕಂಡು. ಸ್ವಲ್ಪ ಹುಷಾರಾಗಿರ್ಬೇಕು ಈ ಆನೆಗಳ ಮಧ್ಯ, ಯಾಕಂದ್ರೆ ಈ ಆನೆಗಳು ಕಾಡಿನಿಂದ ಬಂದಿದ್ದು, ಇವುಗಳು ಇಲ್ಲೇ ಇದ್ದಿದ್ದು. ಸೊ ಅದಕ್ಕೊಂಥರ ಭಯ ಆಗಿದೆ ನೋಡಿ, ಹೆಂಗೆಂಗೋ ಆಡ್ತಾ ಇದೆ. ಸ್ವಲ್ಪ ಹುಷಾರಾಗಿರ್ಬೇಕು. ಅಪ್ಪ ಧನಂಜಯ ಅಂತ ಒಂದು ಸೌಂಡ್ ಬಂತು, ಹೆಂಗ್ ಬಂತು ಅಂದ್ರೆ ಎಲ್ಲ ಆನೆಗಳು ಇನ್ನೇನು ಹೊರಡಕ್ಕೆ ರೆಡಿ ಆಗಿದ್ದಾವೆ. ಇನ್ನು ಕೇವಲ ಒಂದು 15 ನಿಮಿಷ ಇದೆ. 6:40ಕ್ಕೆ ಸಲ್ವ ಗೋಧೂಳಿ ಲಗ್ನ, ಅಲ್ಲಿಗೆ ಈ ಆನೆಗಳು ಸಿದ್ಧವಾಗ್ತಾ ಇದ್ದಾವೆ. ನಮ್ಮ ಅಭಿಮನ್ಯು ಅವರು ಎಷ್ಟು ಗಂಭೀರವಾಗಿ ನಿಂತಿದ್ದಾರೆ ನೋಡಿ.
ಬನ್ನಿ, ನಾವು ಹೇಳ್ತೀನಿ ಬೇಕಾದ್ರೆ ಅದ್ರ ಬಗ್ಗೆ. ಹಂಗೆ ವಿಡಿಯೋ ಮಾಡಿ
ಅದ್ರ ಮೇಲೆ ನಮ್ಮ ವಸಂತ ಅಣ್ಣವ್ರ ಮಗನಾ ನೀವು? ಓ ಸೂಪರ್.
ಮಾಡ್ತೀರಾ?
ಆಕಾಶ್ ಅವ್ರು. ಹಾಂ, ಮಾಡ್ತೀನಿ ಮಾಡ್ತೀನಿ ಬನ್ನಿ.
ಹೇಳ್ತೀನಿ. ನನ್ನ ಹೆಸರು ಕಿರಣ್ ಅಂತ.
ನಮ್ಮ ಅಭಿಮನ್ಯು ಹೆಚ್ಚು ಕಮ್ಮಿ 59 ವರ್ಷ ಇದಕ್ಕೆ. ಸುಮಾರು 300 ಎಲಿಫೆಂಟ್ಸ್ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದೆ ಹಾಗೂ 60ರಿಂದ 70 ಹುಲಿ ಕಾರ್ಯಾಚರಣೆ. ನಮ್ಮ ಕರ್ನಾಟಕದಲ್ಲಿ ಹುಲಿ ಕಾರ್ಯಾಚರಣೆ ಸ್ಟಾರ್ಟ್ ಮಾಡಿದೆ ನಮ್ಮ ಅಭಿಮನ್ಯುವಿಂದ. ಹಾಗೆ ಕೇರಳ, ಛತ್ತೀಸ್ಗಢ, ಮಹಾರಾಷ್ಟ್ರ, ಆಂಧ್ರ, ತಮಿಳ್ನಾಡು ಎಲ್ಲ ಕಡೆ ನಮ್ಮ ಆನೆ ಕ್ಯಾಪ್ಚರಿಂಗ್ ಮಾಡಿದೆ. ಲೇಟೆಸ್ಟ್ ಅಂದ್ರೆ ಈ ಒಂದು ಲಾಸ್ಟ್ ಕ್ಯಾಪ್ಚರಿಂಗ್ ಅಂದ್ರೆ ನಮ್ಮ ಕರಡಿ. ಅದು ಹುಟ್ಸಿದ ಭಯ ಸಕಲೇಶ್ಪುರ ಭಾಗ, ಬೇಲೂರು ಭಾಗದಲ್ಲಿ ಒಂದೆರಡಲ್ಲ ಸಿಕ್ಕಾಬಟ್ಟೆ ಭಯ ಸೃಷ್ಟಿಸಿತ್ತದು. ಅದನ್ನ ಹಿಡಿದಂತ ವೀರ ನಮ್ಮ ಅಭಿಮನ್ಯು. ಇದು ಮೇನ್ ಆಪರೇಷನ್ ಅಂದ್ರೆ ನಮ್ಮ ಅಭಿಮನ್ಯು ಮಾಡಿದ್ದು ಶ್ರೀಕಂಠ ಅಂತ. ಅದು ನೆಕ್ಸ್ಟ್ ಬ್ಯಾಚ್ ಅಲ್ಲಿ ಬರುತ್ತೆ ಆನೆ. ಈ ಮೈಸೂರು ಜನತೆ, ಕರ್ನಾಟಕದವರು ಎಲ್ಲ ಒಂದು ಕಣ್ಣಿಡ್ಬೇಕು ನಮ್ಮ ಶ್ರೀಕಂಠ ಆನೆ ಮೇಲೆ. ಏನಕ್ಕಂದ್ರೆ ಅದಿರೋ ಸೈಜ್ ನೋಡಿ ನಮ್ಮ ಮೈಸೂರು ಜನತೆನೆ ಫ್ಯಾನ್ ಆಗೋದ್ ಗ್ಯಾರಂಟಿ. ಅದನ್ನ ಹಿಡ್ದಂತ ಆನೆ ಇದು. ಅದ್ರ ಸೈಜ್ ನೋಡಿದ್ಮೇಲೆ ನೀವೇ ಡಿಸೈಡ್ ಮಾಡ್ತೀರಾ ಯಾವ ತರ ಹಿಡ್ದಿರ್ಬೇಕು. ಅದಿದ್ದಿದ್ದು 6,500 ಕೆಜಿ ಆನೆ. ಅದಾವಾಗ ನಮ್ಮ ಅಭಿಮನ್ಯು ಇದ್ದಿದ್ದು 4,500. ಅವಾಗ 6,000 6,500 ಆನೆನ ಹಿಡ್ದು ತಳ್ಳಿ ಲಾರಿಗೆ ಹಾಕಿದ ಆನೆ ಇದು. ಇದ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ಒಂದೆರಡಲ್ಲ ಸಾವಿರ ಇದೆ. ಇದ್ರ ಬಗ್ಗೆ ರಮೇಶ್ ಉತ್ತಪ್ಪ ಅಂತ ಇದ್ದಾರೆ, ಅವರು ಒಂದು ಬುಕ್ಕು ಬರ್ದಿದ್ದಾರೆ. ಹಾಗೆ ಯೂಟ್ಯೂಬ್ ಅಲ್ಲಿ ಸುಮಾರು ಚಾನಲ್ ಇರ್ಬೋದು, ಕಾರ್ಯಾಚರಣೆ ವಿಡಿಯೋಗಳಿರ್ಬೋದು ಸಿಗುತ್ತೆ. ಇದು ಹಿಡ್ದಂತ ದೊಡ್ಡ ದೊಡ್ಡ ಆನೆಗಳಂದ್ರೆ ರೌಡಿ ರಂಗ, ಸಿದ್ಧ, ಮತ್ತೂರು, ಆಮೇಲೆ ಸುಬ್ರಹ್ಮಣ್ಯ ಅಂತ ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಆನೆಗಳೇನೆ. ಯೂಟ್ಯೂಬಲ್ಲಿ ಸರ್ಚ್ ಮಾಡ್ಬೋದು, ಸಿಗುತ್ತೆ.
ಇವಾಗ ಆನೆಗಳೆಲ್ಲ ರೆಡಿ ಆದ್ವು ಅರಮನೆಯನ್ನ ಪ್ರವೇಶಿಸ್ಲಿಕ್ಕೆ. ನೋಡಿ ಹೇಗ್ ಹೋಗ್ತಾ ಇದಾವೆ ಎಲ್ಲ ಸಾಲ್ ಸಾಲಾಗಿ ಅಂತ ತೋರಿಸ್ತೀನಿ. ಸಾಧ್ಯ ಆದ್ರೆ ಮುಂದ್ಗಡೆಯಿಂದ ತೋರಿಸ್ತೀನಿ. ಇಲ್ಲಿ ಯಾರು ಯಾರನ್ನು ಬಿಡ್ತಾ ಇಲ್ಲ ಅಷ್ಟಾಗಿ, ಆದ್ರೂ ಕಷ್ಟಪಟ್ಕೊಂಡು ನುಗ್ಕೊಂಡ್ ಬಂದಿದ್ದೀನಿ. ದೇವರೇ ಕಾಪಾಡ್ಬೇಕು. ಆಮೇಲೆ ಎಲ್ಲ ಆನೆಗಳು ಸಜ್ಜಾಗಿದ್ದಾವೆ. ಇದು ಯಾರಪ್ಪ ಹಿಂದ್ಗಡೆ ಹಿಂಗೆ? ಹೋಗೋಣ ಆನೆಗಳ ಜೊತೆ, ಹೆಂಗಿರುತ್ತೆ. ನಮ್ಮ ಪ್ರಭು ಸರ್ ಅವರೇ ಮಾಡಿ ಅಂದ್ರು ವಿಡಿಯೋನ. ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಈಗ, ಅವ್ರ ಜೊತೆನೆ ಹೋಗೋಣ ಬನ್ನಿ. ಸಾಲಾಗಿ ಆನೆಗಳು ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಹೋಗ್ತಾ ಇದಾವೆ. ನಮ್ಮ ಅಭಿಮನ್ಯುನ ಲಾಸ್ಟಾಗಿ ಕರ್ಕೊಂಡು ಬರ್ತಾರೆ ನೋಡಿ. ಎಲ್ಲ ಅಲ್ಲೋಗಿ ಸಾಲಾಗಿ ನಿಲ್ಲಿಸ್ತಾರೆ. ಫೈನ್ ಸರ್, ನಮಸ್ತೆ. ನಮ್ಮ ಪ್ರಶಾಂತ್ ಅವರ ಮಾವುತರು. ಎಲ್ಲ ಆನೆಗಳು ಮುಂದೆ ಹೋದ್ವು, ಅಭಿಮನ್ಯು ಹಿಂದೆ ಉಳ್ಕೋತು. ಅಭಿಮನ್ಯು ಬರ್ತಾ ಇದ್ದಾನೆ. ವಸಂತಣ್ಣ, ನಮ್ಮ ವಸಂತಣ್ಣ ಅಭಿಮನ್ಯುವಿನ ಮಾವುತ. ವಸಂತ, ವಸಂತ ಅದು ಹೆಸರೇ ಕಾಣ್ತಾ ಇಲ್ಲ. ಅವುಗಳ ಹೆಜ್ಜೆಗಳು ನೋಡಿ, ಅವುಗಳ ಸೊಂಡ್ಲುಗಳು ನೋಡಿ, ನಿಜವಾಗ್ಲೂ ಆ ಗಾಂಭೀರ್ಯ ಮನುಷ್ಯರಿಗೆ ಬರಲ್ಲ. ಅದಕ್ಕೆ ಆನೆ ನಡೆದಿದೆ ದಾರಿ. ಹಾಯ್ ಲಕ್ಷ್ಮಿ, ಹಾಯ್ ಅಣ್ಣ. ಅಭಿಮನ್ಯು ಮುಂದೆ ಹೋಗ್ಬೇಕು, ಆ್ಯಕ್ಚುಲಿ ಕ್ಯಾಪ್ಟನ್ ಅಲ್ವಾ ಅವನು. ಅವನ್ನ ಮುಂದೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಲಿಟ್ರಲಿ ಅಭಿಮನ್ಯುನಿಗೆ ಮುಂದೆ ಕರ್ಕೊಂಡು ಹೋಗ್ತಿದ್ದಾರೆ. ನಾವು ಅವನ ಜೊತೆನೆ ಹೋಗೋಣ, ಹೆಂಗಿದೆ ನೋಡೋಣ ಬನ್ನಿ.
So Abhimanyu ಮುಂದೆ ಹೋಗ್ತಾ ಇದ್ದಾರೆ. ಅರಮನೆಗೆ ಹೋಗಲು ಮುಂದೆ ಹೋಗ್ತಾ ಇದ್ದಾರೆ. ಇನ್ನೇನು ಕೆಲವು ಕ್ಷಣ ಅರಮನೆಗೆ ಹೋಗ್ತಾರೆ. ಸ್ವಲ್ಪ ಇವು ಆನೆಗಳು ಹೆಜ್ಜೆ ಹಿಡಿದು ನೋಡಿದ್ರೆ ಭಯ ಆಗುತ್ತೆ ಮರಸ.
ಅಣ್ಣ, ಲೋಗ ಯಾರು ಕೊಡ್ತೀರಾ? ನೀವು ಕೊಡ್ತೀರಾ ಹಂಗಾರೆ? ನೀವು ಇಟ್ಕೊತೀರಾ?
ಸಿಕ್ಕಾಪಟ್ಟೆ ರಶ್ ಇತ್ತು ಅಲ್ಲಿ, ನೂಕು ನುಗ್ಲಾಯ್ತು. ಒಂದಷ್ಟು ಮಿನಿಸ್ಟರ್ಗಳು ಬಂದರು ಅಂತ, ಬಟ್ ಫೈನ್. ಈಗೆಲ್ಲ ಆನೆಗಳನ್ನ ಮುಂದೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಒಂದು ಸೈಡ್ ಸೇಫರ್ ಸೈಡಿಗೆ ಬಂದ್ಬಿಟ್ಟೆ.
ಚಾಮುಂಡೇಶ್ವರಿ ಮಾತಾಕ್ಕೆ, ಚಾಮುಂಡೇಶ್ವರಿ ಮಾತಾಕ್ಕೆ.
ಸೊ ಕೊನೆಗೂ ಆನೆಗಳು ಅರಮನೆಯನ್ನ ಸೇರಿದ್ವು. ತುಂಬಾ ಕಷ್ಟಪಟ್ಕೊಂಡು ವಿಡಿಯೋಸ್ ಎಲ್ಲ ಮಾಡಿದೆ. ಮಳೆ ಬರ್ತಿತ್ತು, ಮಳೆಯಲ್ಲೂ ಕೂಡ ಎಡಬಿಡದೆ ವಿಡಿಯೋಸ್ಗಳನ್ನ ಮಾಡಿದ್ದೀನಿ. ಅಲ್ಲಿ ತುಂಬಾ ಒಳಗಡೆ ತುಂಬಾ ಜನ ಇದ್ದಾರೆ, ಹೋಗ್ಲಿಕ್ಕೆ ಆಗೋದಿಲ್ಲ. ಹೋದ್ರೂ ಕೂಡ ನಾನು ಬೇಗ ಆಚೆ ಬರೋಕ್ಕಾಗೋದಿಲ್ಲ, ಬೇಗ ಆಚೆ ಬರಬೇಕು. ಹಾಗೆ ನಾನು ಇಲ್ಲಿಂದನೇ ವಿಡಿಯೋ ಮಾಡಿದ್ದೀನಿ. ಆದಷ್ಟು ನಿಮಗೆ ತೋರ್ಸೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ನನ್ನ ಈ ಒಂದು ವಿಡಿಯೋ ಇಷ್ಟ ಆಗಿದೆ ನಿಜವಾಗ್ಲೂ ಲೈಕ್ ಮಾಡಿ, ಶೇರ್ ಮಾಡಿ, ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡಿ. Yellaranthalla E Shettyನ. ಧನ್ಯವಾದಗಳು.